10ನೇ ತರಗತಿಯ ವಿಜ್ಞಾನ ವಿಷಯದ ಪಾಠವಾರು ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಅಧ್ಯಾಯ 9, ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ. 11ನೇ ಪ್ರಶ್ನೆ, ಪೀನ ದರ್ಪಣವನ್ನು ಸಾಮಾನ್ಯವಾಗಿ ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಬಳಸ್ತಾರೆ ಏಕೆ? ಉತ್ತರ, ಪೀನ ದರ್ಪಣವು ನೇರ ಮತ್ತು ಚಿಕ್ಕದಾದ ಪ್ರತಿಬಿಂಬಗಳನ್ನು ಉಂಟು ಮಾಡುತ್ತದೆ. ದರ್ಪಣದ ಹೊರ ಅಂಚಿನ ಕಡೆಗೆ ವಕ್ರತೆ ಹೆಚ್ಚಾಗಿರ್ತದೆ. ಆದ್ದರಿಂದ ದೃಷ್ಟಿ ಕ್ಷೇತ್ರವು ಅಧಿಕ ಆಗ್ತದೆ. 12ನೇ ಪ್ರಶ್ನೆ, ನಿಮ್ನ ದರ್ಪಣದ ಕಾನ್ಕೇವ್ ಮಿರರ್ ಉಪಯೋಗಗಳನ್ನು ತಿಳಿಸಿ. ಉತ್ತರ, ನಿಮ್ನ ದರ್ಪಣಗಳನ್ನು ಟಾರ್ಚ್ಗಳಲ್ಲಿ, ತಪಾಸಣಾ ದೀಪಗಳಲ್ಲಿ ಬಳಸ್ತಾರೆ. 2, ವಾಹನಗಳ ಮುಂಭಾಗದ ದೀಪಗಳಲ್ಲಿ, ಹೆಡ್ಲೈಟ್ಸ್ಗಳಲ್ಲಿ ಬಳಸ್ತಾರೆ. 3, ಮುಖದ ದೊಡ್ಡ ಪ್ರತಿಬಿಂಬ ಪಡೆಯಲು ಕ್ಷೌರ ದರ್ಪಣಗಳಲ್ಲಿ ಬಳಸ್ತಾರೆ. 4, ದಂತ ವೈದ್ಯರು ರೋಗಿಗಳ ಹಲ್ಲುಗಳ ದೊಡ್ಡ ಪ್ರತಿಬಿಂಬ ಪಡೆಯಲು ಬಳಸ್ತಾರೆ. 5, ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣಗಳನ್ನು ಕೇಂದ್ರೀಕರಿಸಲು ಬಳಸ್ತಾರೆ. 13ನೇ ಪ್ರಶ್ನೆ, ವರ್ಧನೆ ಮ್ಯಾಗ್ನಿಫಿಕೇಷನ್ ಎಂದರೇನು? ವರ್ಧನೆಯ ಸೂತ್ರವನ್ನು ತಿಳಿಸಿ. ಉತ್ತರ, ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರಗಳ ನಡುವಿನ ಅನುಪಾತವನ್ನು ವರ್ಧನೆ ಅಂತ ಕರೀತಾರೆ. ವರ್ಧನೆಯನ್ನು ಸ್ಮಾಲ್ ಎಂ ಅಕ್ಷರದಿಂದ ಸೂಚಿಸ್ತಾರೆ. ಇದನ್ನು ಮ್ಯಾಗ್ನಿಫಿಕೇಷನ್ ಅಂತಲೂ ನಾವು ಅರ್ಥ ಮಾಡ್ಕೋಬೋದು. ಪ್ರತಿಬಿಂಬದ ಎತ್ತರ ಹೆಚ್ ಮತ್ತು ವಸ್ತುವಿನ ಎತ್ತರ ಹೆಚ್ ಆಗಿದ್ದರೆ ವರ್ಧನೆ ಅಂದರೆ magnification small m is equal to h dash divided by h ಆಗಿರ್ತದೆ. 14ನೇ ಪ್ರಶ್ನೆ, ಬೆಳಕಿನ ವಕ್ರೀಭವನ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣ ದಿಕ್ಕು ಬದಲಾಗ್ತದೆ. ಈ ವಿದ್ಯಮಾನವನ್ನು ಬೆಳಕಿನ ವಕ್ರೀಭವನ ಅಂತ ಕರೀತಾರೆ. ಉದಾಹರಣೆಗೆ, ನೀರು ತುಂಬಿದ ಗಾಜಿನ ಪಾತ್ರೆಯಲ್ಲಿ ಭಾಗಶಃ ಮುಳುಗಿದ ಪೆನ್ಸಿಲನ್ನು ನೋಡಿದಾಗ ನೀರು ಮತ್ತು ಗಾಳಿ ಹೊಂದಿಕೊಂಡಿರುವ ಮೇಲ್ಮೈನಲ್ಲಿ ಪೆನ್ಸಿಲ್ ಬಾಗಿದಂತೆ ಕಾಣ್ತದೆ. 15ನೇ ಪ್ರಶ್ನೆ, ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನಿರೂಪಿಸಿ. ಉತ್ತರ, 1, ಪತನ ಕಿರಣ, ವಕ್ರಿಮ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿರ್ತದೆ. 2, ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರಿಮ ಕೋನದ ಸೈನುಗಳ ಅನುಪಾತ ಸ್ಥಿರವಾಗಿರ್ತದೆ. ಇದನ್ನು ಸ್ನೆಲ್ನ ವಕ್ರೀಭವನದ ನಿಯಮ ಅಂತ ಕರೀತಾರೆ. Sine I divided by sine R is equal to ಸ್ಥಿರಾಂಕವಾಗಿರ್ತದೆ, constant ಆಗಿರ್ತದೆ. 16ನೇ ಪ್ರಶ್ನೆ, ಬೆಳಕಿನ ಕಿರಣವು ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಮತ್ತು ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಸಾಗಿದಾಗ ಯಾವ ಕಡೆಗೆ ಬಾಗ್ತದೆ? ಇದಕ್ಕೆ ಕಾರಣ ಏನು ತಿಳಿಸಿ. ಉತ್ತರ, ವಿರಳ ಮಾಧ್ಯಮದಲ್ಲಿ ಬೆಳಕಿನ ವೇಗವು ಹೆಚ್ಚು, ಸಾಂದ್ರ ಮಾಧ್ಯಮದಲ್ಲಿ ಬೆಳಕಿನ ವೇಗ ಕಡಿಮೆ ಇರ್ತದೆ. ಆದ್ದರಿಂದ ಬೆಳಕಿನ ಕಿರಣ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಚಲಿಸಿದಾಗ ಲಂಬದ ಕಡೆಗೆ ಬಾಗ್ತದೆ. ಸಾಂದ್ರ ಮಾಧ್ಯಮದಲ್ಲಿ ಬೆಳಕಿನ ವೇಗ ಕಡಿಮೆ ಇರ್ತದೆ, ವಿರಳ ಮಾಧ್ಯಮದಲ್ಲಿ ಬೆಳಕಿನ ವೇಗ ಹೆಚ್ಚಿರ್ತದೆ. ಆದ್ದರಿಂದ ಬೆಳಕಿನ ಕಿರಣ ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಚಲಿಸಿದಾಗ ಲಂಬದಿಂದ ದೂರಕ್ಕೆ ಬಾಗ್ತದೆ. 17ನೇ ಪ್ರಶ್ನೆ, ಗಾಳಿ ವಕ್ರೀಭವನ ಸೂಚ್ಯಂಕ 1.0003, ನೀರಿನ ವಕ್ರೀಭವನ ಸೂಚ್ಯಂಕ 1.33 ಮತ್ತು ವಜ್ರದ ವಕ್ರೀಭವನ ಸೂಚ್ಯಂಕ 2.42 ಆಗಿದೆ. ಇವುಗಳಲ್ಲಿ ಯಾವುದು ಹೆಚ್ಚು ಮತ್ತು ಕಡಿಮೆ ದೃಕ್ ಸಾಂದ್ರತೆ ಹೊಂದಿವೆ ಮತ್ತು ಯಾವುದರಲ್ಲಿ ಬೆಳಕು ಹೆಚ್ಚು ಮತ್ತು ಕಡಿಮೆ ವೇಗದಿಂದ ಚಲಿಸುತ್ತದೆ ತಿಳಿಸಿ. ಉತ್ತರ, ವಜ್ರ ಹೆಚ್ಚಿನ ದೃಕ್ ಸಾಂದ್ರತೆಯನ್ನು ಹೊಂದಿದೆ. ಕಾರಣ ವಜ್ರವು 2.42 ಅತಿ ಹೆಚ್ಚಿನ ವಕ್ರೀಭವನ ಸೂಚ್ಯಂಕ ಹೊಂದಿದೆ. ಹೆಚ್ಚು ವಕ್ರೀಭವನ ಸೂಚ್ಯಂಕ ಹೊಂದಿರುವ ಮಾಧ್ಯಮಗಳಲ್ಲಿ ಬೆಳಕು ಕಡಿಮೆ ವೇಗದಿಂದ ಚಲಿಸುತ್ತದೆ. ಗಾಳಿ ಅತಿ ಕಡಿಮೆ ದೃಕ್ ಸಾಂದ್ರತೆಯನ್ನು ಹೊಂದಿದೆ. ಕಾರಣ ಗಾಳಿಯು 1.0003 ಅತಿ ಕಡಿಮೆ ವಕ್ರೀಭವನ ಸೂಚ್ಯಂಕ ಹೊಂದಿದೆ. ಕಡಿಮೆ ವಕ್ರೀಭವನ ಸೂಚ್ಯಂಕ ಹೊಂದಿರುವ ಮಾಧ್ಯಮದಲ್ಲಿ ಬೆಳಕು ಹೆಚ್ಚು ವೇಗವಾಗಿ ಚಲಿಸ್ತದೆ. 18ನೇ ಪ್ರಶ್ನೆ, ಮಸೂರದ ಸಾಮರ್ಥ್ಯ ಎಂದರೇನು? ಮಸೂರ ಸಾಮರ್ಥ್ಯ SI ಏಕಮಾನವನ್ನು ತಿಳಿಸಿ. ಉತ್ತರ, ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಮಸೂರದ ಕ್ಷಮತೆಯನ್ನು ಮಸೂರದ ಸಾಮರ್ಥ್ಯ ಅಂತ ಕರೀತಾರೆ. ಮಸೂರದ ಸಾಮರ್ಥ್ಯವು ಅದರ ಸಂಗಮ ದೂರ ಸ್ಮಾಲ್ ಎಫ್ ಇದಕ್ಕೆ ವಿಲೋಮಾನುಪಾತದಲ್ಲಿ ಇರ್ತದೆ. ಮಸೂರದ ಸಾಮರ್ಥ್ಯವನ್ನು ಕ್ಯಾಪಿಟಲ್ ಪಿ ಎಂಬ ಅಕ್ಷರದಿಂದ ಸೂಚಿಸಲಾಗ್ತದೆ. ಮಸೂರದ ಸಾಮರ್ಥ್ಯ P is equal to 1/F ಆಗಿರ್ತದೆ. ಮಸೂರದ ಸಾಮರ್ಥ್ಯದ SI ಏಕಮಾನ ಡಯಾಪ್ಟರ್ ಆಗಿರ್ತದೆ. ಇದನ್ನು ಕ್ಯಾಪಿಟಲ್ ಡಿ ಅಕ್ಷರದಿಂದ ಸೂಚಿಸಲಾಗ್ತದೆ. 19ನೇ ಪ್ರಶ್ನೆ, ಮಸೂರ ಸಾಮರ್ಥ್ಯದ ಒಂದು ಡಯಾಪ್ಟರನ್ನು ವ್ಯಾಖ್ಯಾನಿಸಿ. ಉತ್ತರ, 1 ಮೀಟರ್ ಸಂಗಮ ದೂರವನ್ನು ಹೊಂದಿರುವ ಮಸೂರದ ಸಾಮರ್ಥ್ಯ ಒಂದು ಡಯಾಪ್ಟರ್ ಅಂತ ಕರೀತಾರೆ. ಒಂದು ಡಯಾಪ್ಟರ್ is equal to 1 per metre ಆಗಿರ್ತದೆ. ಡಯಾಪ್ಟರನ್ನು ಕ್ಯಾಪಿಟಲ್ ಡಿ ಅಕ್ಷರದಿಂದ ಸೂಚಿಸ್ತಾರೆ. 20ನೇ ಪ್ರಶ್ನೆ, ದರ್ಪಣ ಮತ್ತು ಮಸೂರದ ಸೂತ್ರಗಳನ್ನು ತಿಳಿಸಿ. ದರ್ಪಣದ ಸೂತ್ರ 1/V plus 1/U is equal to 1/F. ಮಸೂರದ ಸೂತ್ರ 1/F is equal to 1/V minus 1/U ಆಗಿರ್ತದೆ.